ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಓದುತ್ತಿರುವಂತಹ ಒಂದು ಲೇಖನ ಸ್ವಾಮೀಜಿ ಹೇಳಿದ ಬುದ್ಧನ ಕಥೆ. ಧರ್ಮವನ್ನು, ಆಧ್ಯಾತ್ಮಿಕ ಸೂಕ್ಷ್ಮತೆಗಳನ್ನು ಅರಿಯಲು ಕಥೆಗಳು, ಉಪಮೇಯಗಳು, ಸಂತ ಮಹಾತ್ಮರ ಮಾತುಗಳು ಸಹಾಯ ಮಾಡಬಲ್ಲವು. ಈ ದಿಶೆಯಲ್ಲಿ ಉಪನಿಷತ್ತುಗಳು, ಪುರಾಣಗಳು, ರಾಮಾಯಣ, ಮಹಾಭಾರತ, ಬುದ್ಧರ ಜಾತಕ ಕಥೆಗಳು ಮತ್ತು ಇತರ ನೀತಿ ಕಥೆಗಳು ನಮಗೆ ಸಹಾಯ ಮಾಡಬಲ್ಲವು. ಸ್ವಾಮಿ ವಿವೇಕಾನಂದರು ವಿಶ್ವದ ಅತಿ ಶ್ರೇಷ್ಠ ಕಥೆಗಾರರಾಗಿದ್ದರು. ಸಾಮಾನ್ಯವೆನಿಸಬಹುದಾದ ಕಥೆಯನ್ನು ರಸವತ್ತಾಗಿ ನಿರೂಪಿಸಬಲ್ಲವರಾಗಿದ್ದರು. ಅವರ ಹತ್ತಾರು ಕೃತಿಗಳಿಂದ ಹೆಕ್ಕಿ ತೆಗೆದ 120 ಕಥೆಗಳನ್ನು ನಿವೃತ್ತ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ ಅನಂತರಾಮು ಅವರು ರಾಮಕೃಷ್ಣ ಆಶ್ರಮ ಮೈಸೂರು ಮೂಲಕ 2019ರಲ್ಲಿ ಸ್ವಾಮಿ ವಿವೇಕಾನಂದರ ಕಥಾಸಂಚಯ ಎಂಬ ಗ್ರಂಥದಲ್ಲಿ ಸಂಗ್ರಹಿಸಿಕೊಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದರು ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ಸತ್ಯದ ಮಂಡನೆಯನ್ನು ನಿರ್ಭೀತರಾಗಿ ಮಾಡಿದರು. ಅವರ ನುಡಿಗಳಲ್ಲಿ ವಿದ್ಯುತ್ತಿನ ಶಕ್ತಿ ಇದೆ, ತಮಸ್ಸನ್ನು ಓಡಿಸುವ ಜ್ಞಾನ ಕಿರಣಗಳಿವೆ. ಕತೆಗಳನ್ನು ವಿವಿಧ ಮೂಲಗಳಿಂದ ಆರಿಸಿಕೊಳ್ಳುತ್ತಿದ್ದರು. ಅವುಗಳಲ್ಲಿ ಕೆಲವು ಅವರ ಸ್ವಂತ ರಚನೆಗಳು ಇರುತ್ತವೆ. ಇಲ್ಲೊಂದು ಬುದ್ಧ ಕಟ್ಟಾ ಬ್ರಾಹ್ಮಣರ ಗುಂಪಿಗಾಗಿ ಹೇಳಿದ ಕಥೆಯನ್ನು ಸ್ವಾಮಿ ವಿವೇಕಾನಂದರು ತಮ್ಮ ಭಕ್ತರಿಗಾಗಿ ಹೇಳಿದ್ದಾರೆ. ಇದರ ಕೇಂದ್ರ ಬಿಂದು ಕಣ್ಣೆದುರು ಕಾಣುವ ಜಡ ಪ್ರಪಂಚದಲ್ಲಿ ಚೈತನ್ಯಪೂರ್ಣನಾದ ದೇವರ ಅಸ್ತಿತ್ವವನ್ನು ಅರಿತು ಅವನ ಮೊರೆ ಹೋಗಬೇಕು, ಅವನ ರೂಪು ಸಾಮರ್ಥ್ಯಗಳ ತುಲನೆಗೆ ಹೋಗಬಾರದು ಎಂಬುದಾಗಿದೆ. ಒಮ್ಮೆ 5 ಜನ ಬ್ರಾಹ್ಮಣರು ನಮ್ಮ ದೇವರು ಶ್ರೇಷ್ಠ, ನಿಮ್ಮ ದೇವರು ಕನಿಷ್ಠ, ನಮ್ಮ ವಿಚಾರಗಳು ಸರಿ, ನಿಮ್ಮ ತತ್ವಗಳು ತಪ್ಪು ಹೀಗೆ ಕಿತ್ತಾಡುತ್ತಿದ್ದರು. ಕೊನೆಗೆ ತೀರ್ಪಿಗಾಗಿ ಅವರು ಬುದ್ಧನ ಬಳಿಗೆ ಹೋದರು. ಬುದ್ಧ ಅವರಿಗೆ, ನೀವು ಪ್ರತಿಪಾದಿಸುವ ದೇವರನ್ನು ಒಮ್ಮೆ ಆದರೂ ಕಂಡಿದ್ದೀರಾ ಎಂದು ಕೇಳಿದ. ಅವರೆಲ್ಲ ಇಲ್ಲ, ನಾವೆಂದೂ ಕಾಣಲಿಲ್ಲ ಅಂದರು. ಆಗ ಬುದ್ಧ ಅವರಿಗೊಂದು ಕತೆ ಹೇಳಿದ. ಒಬ್ಬ ಯುವಕ ಗ್ರಾಮವೊಂದನ್ನು ಹೊಕ್ಕು, ಅಯ್ಯೋ, ನಾನು ಅವಳನ್ನು ತುಂಬ ಪ್ರೀತಿಸುತ್ತೇನೆ, ಅವಳನ್ನು ತುಂಬ ನೆಚ್ಚಿಕೊಂಡಿದ್ದೇನೆ, ಅವಳನ್ನು ಉತ್ಕಟವಾಗಿ ಬಯಸುತ್ತೇನೆ ಅಂದ. ಗ್ರಾಮಸ್ಥರು ಆಕೆಯ ಹೆಸರು ಏನು ಎಂದು ಪ್ರಶ್ನಿಸಿದರು. ಯುವಕ, ಹೆಸರು ಗಿಸರು ತಿಳಿಯದು, ಆದರೆ ನಾನು ಅವಳನ್ನು ಪ್ರೀತಿಸುತ್ತೇನೆ ಎಂದ. ಗ್ರಾಮಸ್ಥರು, ಹೋಗಲಿ, ಆಕೆ ಯಾವ ಊರಿನವಳು? ಯುವಕ, ಅದು ತಿಳಿಯದು. ಗ್ರಾಮಸ್ಥರು, ಆ ಯುವತಿ ನೋಡಲು ಹೇಗಿದ್ದಾಳೆ? ತೆಳ್ಳಗೆ ಬೆಳ್ಳಗೆ ಎತ್ತರವಿದ್ದಾಳ, ದಪ್ಪಗೆ ಕುಳ್ಳಗೆ ಹೇಗೆ ಇದ್ದಾಳೆ ಹೇಳಿ ಎಂದರು. ಯುವಕ, ನನಗೆ ಅದಾವುದೂ ತಿಳಿಯದು, ಆದರೆ ನಾನು ಮಾತ್ರ ಆ ಯುವತಿಯನ್ನು ತುಂಬ ಪ್ರೀತಿಸುತ್ತೇನೆ, ಅದಂತೂ ನಿಜ ಅಂದ. ಗ್ರಾಮಸ್ಥರು, ಅಲ್ಲಯ್ಯ, ನೀನು ಪ್ರೀತಿಸುವ ಯುವತಿಯ ಹೆಸರು, ವಿಳಾಸ, ಅದೇಗೆ ಇದ್ದಾಳೆ ಎಂಬುದೇ ತಿಳಿಯದ ನಿನಗೆ ನಾವಾದರೂ ಹೇಗೆ ಸಹಾಯ ಮಾಡಲು ಸಾಧ್ಯ? ಈ ಕಥೆಯನ್ನು ಹೇಳಿದ ಬುದ್ಧ ಬ್ರಾಹ್ಮಣರಿಗೆ, ಆ ತರುಣನ ವಿಷಯದಲ್ಲಿ ನಿಮಗೆ ಏನನಿಸುತ್ತದೆ ಎಂದು ಕೇಳಿದ.
ಅವರೆಲ್ಲರೂ ಅವನೊಬ್ಬ ದಡ್ಡ, ಶತಮೂರ್ಖ, ಅಜ್ಞಾನಿ, ತಾನು ಪ್ರೀತಿಸುವ ಯುವತಿಯ ಬಗ್ಗೆ ತನಗೇ ಗೊತ್ತಿಲ್ಲ, ಅವನೊಬ್ಬ ಹುಚ್ಚ, ಹೀಗೆ ಏನೇನೋ ಹೇಳಿದರು. ಆಗ ಬುದ್ಧ, ಅಲ್ರಯ್ಯ, ನೀವು ಆ ಯುವಕನಂತೆ ದಡ್ಡರೇ ಅಲ್ಲವೇ? ನಿಮಗೆ ಏನೂ ತಿಳಿಯದ, ಎಂದೂ ಕಂಡಿರದ ದೇವರ ಬಗ್ಗೆ ಏನೇನೋ ಕತೆ ಕಟ್ಟಿ ಪರಸ್ಪರ ಹೊಡೆದಾಡುತ್ತಿದ್ದೀರಿ. ಹೀಗೆ ಹೊಡೆದಾಡುವ ಬದಲು ನೀವೆಲ್ಲ ಪರಿಶುದ್ಧರಾಗಿ ನಿರ್ಮಲ ಮನಸ್ಸಿನಿಂದ ಎಲ್ಲರನ್ನೂ ಪ್ರೀತಿಸಿ, ಆಗ ದೇವರ ಬಳಿ ನೀವು ಅರ್ಹರಾಗುತ್ತೀರಿ ಎಂದು ಹೇಳಿದ. ಬುದ್ಧನ ಈ ಕಥೆಯನ್ನು ಹೇಳಿದ ವಿವೇಕಾನಂದರು, ಬುದ್ಧನು ಸದಾ ಸರ್ವದಾ ವಾಸ್ತವ ಬುದ್ಧಿ ಸಂಪನ್ನನಾಗಿ ಬೋಧನೆ ಮಾಡುತ್ತಿದ್ದನು. ಅವನು ವಿಶ್ವ ಭಾತೃತ್ವದ ಮಹಾನ್ ಪ್ರತಿಪಾದಕನಾಗಿದ್ದನು. ವಿಶ್ವಕ್ಕಾಗಿ ಮರುಗುವ ಹೃದಯ ವೈಶಾಲ್ಯವಿತ್ತು, ಅನಂತವಾದ ತಾಳ್ಮೆಯಿತ್ತು. ಅವನು ಧರ್ಮ ಎಲ್ಲರಿಗೂ ನಿಲುಕುವಂತೆ ಮಾಡಿದನು. ಅವನು ಅಪೂರ್ವವಾದ ಜ್ಞಾನ ಜ್ಯೋತಿ ಮತ್ತು ಪ್ರೇಮ ಜ್ಯೋತಿಯಾಗಿದ್ದನು. ಬುದ್ಧನ ಉದಾರತೆ, ಮಾನವೀಯತೆಗಳ ಬಗ್ಗೆ ಸ್ವಾಮೀಜಿ ಜನರಿಗೆ ತಿಳಿಸಿಕೊಡುತ್ತಿದ್ದರು. ವಂದನೆಗಳು, ನಮಸ್ಕಾರ.